ಇದು ಹಳೆಯ ಪ್ರಕರಣ, ಈಗಾಗಲೇ ಸೆಟಲ್ಮೆಂಟ್ ಕೂಡ ಆಗಿದೆ. ಚೆಕ್ಬೌನ್ಸ್ ಪ್ರಕರಣಕ್ಕೆ ಸಚಿವ ಮಧು ಬಂಗಾರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ಇದು ನಮ್ಮ ತಂದೆಯ ಕಾಲದ ಪ್ರಕರಣ, ವೈಯಕ್ತಿಕ ಪ್ರಕರಣ ಅಲ್ಲ, ಕಂಪನಿಗೆ ಸಂಬಂಧಪಟ್ಟಂತಹ ಪ್ರಕರಣ. ಜನವರಿ ಮೂವತ್ತೊಂದರ ಒಳಗೆ ನಾನು ಕೊಡ್ತೀನಿ ಅಮೌಂಟ್ ಅನ್ನ ಸೆಟ್ಲ್ಮೆಂಟ್ ಅಂತ ಹೇಳಿ ಸೆಟ್ಲ್ಮೆಂಟ್ ಮಾಡ್ಕೊಂಡಿದ್ದೇನೆ. ಕೋರ್ಟ್ಗೂ ಇದನ್ನ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ ಸಚಿವ ಮಧು ಬಂಗಾರಪ್ಪ. ಇದು ನನ್ನ ವೈಯಕ್ತಿಕ ಪ್ರಕರಣ ಅಲ್ಲ, ನನ್ನ ಕಂಪನಿಗೆ ಸಂಬಂಧಪಟ್ಟಿದ್ದು, ಅದು ಕೂಡ ನನ್ನ ತಂದೆಯ ಕಾಲದ ಪ್ರಕರಣ ಇದು. ಇದರ ಬಗ್ಗೆ ಸೆಟ್ಲ್ಮೆಂಟ್ ಕೂಡ ಆಗೋಗಿದೆ. ಅದು ಏನ್ ಸೆಟ್ಲ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಜನವರಿ ಮೂವತ್ತೊಂದರ ಒಳಗಡೆ ನಾನು ಕೊಡ್ತೀನಿ ಅನ್ನುವಂತಹ ಸೆಟ್ಲ್ಮೆಂಟ್ ಆಗಿದ್ದು, ಅದರ ಬಗ್ಗೆ ಈಗಾಗಲೇ ಕೋರ್ಟ್ಗೂ ಮನವರಿಕೆ ಮಾಡಿಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ.
ಅದನ್ನು ನಾವೇ ಹೇಳಿರೋದು ಜನವರಿ ತರ್ಟಿಯತ್ ಒಳಗೆ ನಾವು ಇಷ್ಟು ಕೊಡ್ತೀವಿ ಅಂತ. ಅದನ್ನು ಕೋರ್ಟು ಮನ್ನಣೆ ಮಾಡಿದೆ. ಇದು ಇಪ್ಪತ್ತಾರನೇ ತಾರೀಕು ಬಂದಿದ್ದು, ಇವತ್ತಲ್ಲ. It's A settlement. ಇದು ಹನ್ನೊಂದು ಹನ್ನೊಂದು ವರ್ಷ ಆಯಿತು, ಹನ್ನೊಂದು ಹನ್ನೆರಡು ವರ್ಷ ಆಯಿತು. ನಮ್ಮ ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾವೇ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು, it's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು. ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಅದನ್ನು ನಾವೇ ಹೇಳಿರೋದು ಜನವರಿ ತರ್ಟಿಯತ್ ಒಳಗೆ ನಾವು ಇಷ್ಟು ಕೊಡ್ತೀವಿ ಅಂತ. ಅದನ್ನು ಕೋರ್ಟು ಮನ್ನಣೆ ಮಾಡಿದೆ. ಇದು ಇಪ್ಪತ್ತಾರನೇ ತಾರೀಕು ಬಂದಿದ್ದು, ಇವತ್ತಲ್ಲ. It's A settlement. ಇದು ಹನ್ನೊಂದು ಹನ್ನೊಂದು ವರ್ಷ ಆಯಿತು, ಹನ್ನೊಂದು ಹನ್ನೆರಡು ವರ್ಷ ಆಯಿತು. ನಮ್ಮ ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾವೇ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು, it's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು. ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ.